GST ನೋಟಿಸ್ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜಿಎಸ್ಟಿ ನೋಟಿಸ್ಗೆ ಬೇಕರಿ ಮಾಲೀಕರು ಕೋಪಗೊಳ್ಳುತ್ತಿದ್ದಾರೆ. ಚಿಕ್ಕ ಚಿಕ್ಕ ವ್ಯಾಪಾರಿಗಳ ಮೇಲೆ ತೆರಿಗೆ ಒತ್ತಡ ಆಗುತ್ತಿದೆ. ಬೇಕರಿ ಮಾಲೀಕರಿಂದ ಬಂದ್ ಘೋಷಣೆ ಆಗುವ ಸಾಧ್ಯತೆ ಇದೆ. ಮೂರು ದಿನ ಬೇಕರಿ ಮತ್ತು ಕ್ಯಾಂಟೀನ್ ಬಂದ್ ತೀರ್ಮಾನ ಕೈಗೊಳ್ಳಲಾಗುತ್ತಿದೆ. ಚಿಕ್ಕ ಪುಟ್ಟ ವ್ಯಾಪಾರಿಗಳು ಸರ್ಕಾರದ ವಿರುದ್ಧ ಅಸಮಾಧಾನ ತೋರಿದ್ದಾರೆ. ಜಿಎಸ್ಟಿ ನೋಟಿಸ್ನಿಂದ ವ್ಯಾಪಾರಿಗಳಿಗೆ ಗೊಂದಲ ವ್ಯಕ್ತವಾಗುತ್ತಿದೆ. ಕ್ಯಾಂಟೀನ್ ಮಾಲೀಕರು ಪ್ರತಿಭಟನೆಗೆ ಸಿದ್ಧವಾಗುತ್ತಿದ್ದಾರೆ. ಹಲವಾರು ನಗರಗಳಲ್ಲಿ ಅಂಗಡಿಗಳು ಮುಚ್ಚಲು ತೀರ್ಮಾನ ಕೂಡ ಕೈಗೊಂಡಿದೆ. ಆಹಾರ ತಯಾರಕರಿಗೆ ಸರ್ಕಾರ ನೋಟಿಸ್ ಶಾಕ್ ನೀಡಿದೆ. ವ್ಯವಹಾರಕ್ಕೆ ತೊಂದರೆಯಾಗುತ್ತಿರುವ ಈ ನೋಟಿಸ್ ಮಾಲೀಕರಿಂದ ತೀವ್ರ ವಿರೋಧ ಕೂಡ ವ್ಯಕ್ತವಾಗುತ್ತಿದೆ.